ಹಲೋ, ಹಾಯ್, ಮಾತೆರೆಗ್ಲ ನಮಸ್ತೆ. ಬೊಕ ಎಂಚೊಲ್ಲರ್ ಪೂರ? ಎಂಗ್ಲಿ ನೀವು ತುಲೆ ಪಣೊಂದು ಬೈಲಿಗೆ ಪಿದಾಡೊಂದುಲ್ಲ. ತೂಕ ನಮ್ಮ ಅಡೆ ಪೋತು ತುಚ್ಪವೆ. ತುಲೆ ಸಂತೆ ಪೂರ ಉಂಡು. ತುಲೆ ಜನ ತುಲೆ, ಮಸ್ತ್ ಜನ ಉಲ್ಲೆರ್. ತೇಡೆ ಜ್ಯೂಸುಗು. ಪೋಯಿ ನಮ್ಮ ಉಲಾಯಿ ಪೋಯಿ. ತುಲೆ ಎಂಕಲ್ ದೇವೆರ್ನ ದರ್ಶನ ಪೂರ ಆದ್ ಪಿದೈ ಬರು ಬತ್ತ. ಚಾಪರ್ ಉಂಟ. ಓಲ್ ಓಲರ್ಕ ತುಲೈತೆ ಕವಿನ ಲೆಕ್ಕಡು ಹೋಟೆಲ್ ಚಾಪರ್ ಮಾಮನ ಲೆಕ್ಕಡು. ಯೋಗಿ ಎಂಗ್ಲ ಯೋಗಿ ಸಾಮುಲ್ಲೇರು ಅರ್ನ ಲೆಕ್ಕಡಿತ್ತೆ ಹೋಟೆಲ್ ಚಾಪರ್ರೆ ಪೋಪುಂಡು. ಇನಿ ಯಾತ್ ಜನ ಪೂರ ರಶ್ ಕಮ್ಮಿ ಇಜ್ಜಿಂಡ.
ನಮ್ಮ ಲೇಟ್ ಆದತ್ತನೆ ರಶ್ ಕಮ್ಮಿ.
ಹೌದಲ್ಲ, ಎಂಕ್ಲ ಆನಿಯವರ 11 ಗಂಟೆ ಬೈದ ಮಸ್ತ್ ರಶ್ ಇತ್ತು. ಈ ಸತಿ ಕಮ್ಮಿ ಮಾತ್ರ. ದಾದುಂಡಲ್ಪ ಪೋಯಿ ನಮ್ಮ ಇತ್ತೆ ಹೋಟೆಲ್ ಒಂಜಿ ಚಾ ಪರ್ದು ಬೊಕ್ಕ ಇಲ್ಲಡೆ ಪೋಯಿ.
ಓಸಿ ಜೀವನ.
ಓಸಿ ಜೀವನವೇ ಲೇಸು ಸರ್ವಜ್ಞ. ಎಂಕ್ಲಂಚನೆ ಓಲು ಫ್ರೀಕ್ ತಿಕ್ಕುಂಡು ಪೋಪುಂಡೆ. ಎಂಕಲ್ ಕುದುರು ಬೆಟ್ಟು ಮೆಲ್ಕರ್ ಮುಟ್ಟ ನೆಟ್ ಫ್ರೀ ಬಸ್. ಗೌರ್ಮೆಂಟ್ ಅವಳು ಆಧಾರ್ ನೆಟ್ ಫ್ರೀ. ಅಲ್ಪ ಅಲ್ಪ ದಿಂಚಿ ಫ್ರೀ ಇಜ್ಜಿ, ಕಾಸು ಕೊಡ್ದೆ ಬರ್ತೀನಿ. ಇತ್ತೆ ಒಂಜಿ ಹೋಟೆಲ್ಗೆ ಇಜ್ಜಿನ ಎಂಕಲ್ ಪೋಪೆದ ಇತ್ತೆ ಆ ತಿಕ್ಕಿರವೆ ಅವಳು ಅಂಚನೆ ಓಸಿದೆ ಅಪ್ಪು. ಇಲ್ಲ ಎಂಕ್ ತಿಂದನ ಕರೆಯರೆ ನಡತೊಂದು ಪೋಂದುಲ್ಲ. ಮೂಲು ಬೆಲ್ಕರ್ಡ್ ಮಿತ್ತಿಗೆ ಬಸ್ ಉಂಟು, ಅಂಚ ಅಡೆ ಮುಟ್ಟ ನಡತೊಂದು ಪೋಂದುಲ್ಲ. ಅಂದ್ ಮೆಲ್ಕರ್ಡ್ ಏರ್ಲ ತೀರ್ತುಂತು ಚೇವೆ ಅಲ್ಪ ಬಸ್ ಉಂಟು ಪೂರ ಮಿತ್ತು ಬೋದುಂಟುಲೆ. ಎಂಕ್ಲ ಅಲ್ಪ ಉಂಟು ಉಂಟು ಏ ಪಲತ್ತವ. ಇತ್ತೆ ಅಲ್ಪ ಪಾಣೇಡು ಬೇಲೆ ಒಂದಿಗೆ, ಪಾಣೇಡು ಬೇಲೆ ಒಂದಿಗೆ. ಅಂಚ ಅಲ್ಪ ಬಸ್ ಉಂಟುಜಿಗೆ. ಬೊಕ್ಕ ದಾದ ಪಂಡಂತೆ ಕವಿಗ್ ಉಂದುಗೆ ದೊಂಬುಗೆ ಅಲ್ಲಿ ಕಪ್ಪ ಪಲ್ಗೆ ಐಕ್ ಕೊಡೆ ಕೊಡೆ ಬಾತೊಂದಿನಿ. ಅಲ್ಲಿ ಅಲ್ಲಿ ಬೊಲ್ದು ಬೊಲ್ದುಲ್ಲಲತೆ ಅಂಚ ಅಲ್ಲಿ ಕಪ್ಪ ಪಲ್ಗೆ.
ಕಪ್ಪ ಬೇನಂತ ತರೆ ಬೇನೆ.
ತಲ ಅಲ್ಲಿಗೆ ತರೆ ಬೇನೆ ಪುಂಗೆ ಅಂಚ ಕೊಡೆ ಬತ್ತೊಂದಿನಿ. ಬೊಕ್ಕ ದಾದ ಗೊತ್ತುಂಡೆ, ಪಣೊಲಿ ಬೈಲಿಗ್ ನಮಕಿತ್ತೆ ಒವ್ವೇ ಕಷ್ಟ ಆವಡು ಎಂಚಿನನೇ ದಕ್ಕುದು ಪಾಡು ನಮ್ಮ ಅಡೆ ಒಂಜಿ ಪರಕೆ ಬಂಡ ಅವು ಖಂಡಿತವಾದ್ಲ ತಿಕ್ಕುಂಡು.
ಏತ್ ಜನ ಒಲ್ಪ ಒಲ್ಪರ್ದು ಬರ್ಪೇರು. ನಿಕ್ಲ ಬತ್ತಿಪ್ಪರು ಅದು ಪಂಡಿನಿ ಯಾನು ಗೊತ್ತಿಜ್ಜನ.
ಕಮ್ಮಿ.
ಗೊತ್ತಿಜ್ಜನ್ ಅಕ್ಲೆಗ್ ನಿಕ್ಲೆಗ್ ದಾದ ಸಮಸ್ಯೆ ಇತ್ತಂಡಲ ಅಡೆ ಒಂಜಿ ದಾದ ಅಂಡಲ ಒಂಜಿ ಪರಕೆ ಪಲ್ಲೆ, ಅಗ್ಗೆಲ್ ಪಲ್ಲೆ, ಖಂಡಿತವಾದ್ಲ ಆಪುಂಡು. ಅಂಚನೆ ಇನಿತ ವೀಡಿಯೋನು ಮುಗಿತೊಂದುಲ್ಲೆ. ಟಾಟಾ, ಬಾಯ್.